ಕೆಆರ್ ಮಾರ್ಕೆಟ್ ಅಲ್ಲಿ ಹೂವಿನ ವ್ಯಾಪಾರ ಬಂದ್, ಬೇರೆಡೆಗೆ ಶಿಫ್ಟ್ ಮಾಡಲು ರಾಜ್ಯ ಸರ್ಕಾರ ನಿರ್ಧಾರ. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ವ್ಯಾಪಾರಿಗಳು ಕೆಂಡಾಮಂಡಲ. ಹೂವಿನ ಮಾರುಕಟ್ಟೆಯನ್ನ ಹೆಬ್ಬಾಳದ ಬಳಿ ಇರುವ gkvk ಗೆ ಶಿಫ್ಟ್ ಮಾಡಲು ನಿರ್ಧಾರ. ಕೆಆರ್ ಮಾರುಕಟ್ಟೆಯ ಟ್ರಾಫಿಕ್ ಜಾಮ್ ತಪ್ಪಿಸಲು ಶಿಫ್ಟ್ ಮಾಡಲಾಗ್ತಾ ಇರುವಂತದ್ದು. ಇನ್ನು ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ವ್ಯಾಪಾರಿಗಳು ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಎಸ್, ಸಿಲಿಕಾನ್ ಸಿಟಿಯ ಬಹು ಬೇಡಿಕೆಯ ಕೆಆರ್ ಮಾರ್ಕೆಟ್ ಸಿಲಿಕಾನ್ ಸಿಟಿಯ ಬಹು ಬೇಡಿಕೆಯ ಕೆಆರ್ ಮಾರ್ಕೆಟ್ನಿಂದ ಹೂವಿನ ಮಾರ್ಕೆಟ್ ಶಿಫ್ಟ್. ಇದಕ್ಕೆಲ್ಲ ಶಿಫ್ಟ್ ಮಾಡೋದಕ್ಕೆ ಬಿಬಿಎಂಪಿ ಕೂಡ ಸಕಲ ಸಿದ್ಧತೆ ಮಾಡಿಕೊಳ್ತಾ ಇದೆ. ನಗರದ ಹೆಬ್ಬಾಳ ಬಳಿ ಇರುವಂತಹ gkvk ಆವರಣಕ್ಕೆ ಹೂವಿನ ಮಾರ್ಕೆಟ್ ಶೀಘ್ರದಲ್ಲೇ ಸ್ಥಳಾಂತರವಾಗುತ್ತೆ. ಇನ್ನು ಈ ಬಗ್ಗೆ ಬೆಂಗಳೂರು ಅಥಾರಿಟಿ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಕೂಡ ಅಧಿಕೃತವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಳ ಅಂತಸ್ತಿನಲ್ಲಿ ಇರುವ ಹೂವಿನ ಮಾರುಕಟ್ಟೆಯಿಂದ ಮಾರುಕಟ್ಟೆಯ ಸುತ್ತಮುತ್ತ ಟ್ರಾಫಿಕ್ ಸಮಸ್ಯೆ ಉಂಟಾಗತ್ತೆ. ಟ್ರಾಫಿಕ್ ಸಮಸ್ಯೆಯಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಕೂಡ ತೊಂದರೆಯಾಗತ್ತೆ. ಇತ್ತ ಬೆಳಿಗ್ಗೆ ಮೂರು ಗಂಟೆಯಿಂದ ಮಾರುಕಟ್ಟೆ ರಸ್ತೆ ಸೇರಿ ಎಸ್ಜೆಪಿ ರಸ್ತೆಯಲ್ಲಿಯೂ ಕೂಡ ಹೂ ಮಾರಾಟವಾಗುತ್ತೆ. ಇನ್ನು ರೈತರು ತರುವ ಹೂಗಳಿಗೆ ಕೆಆರ್ ಮಾರುಕಟ್ಟೆಯಲ್ಲಿ ಸರಿಯಾದ ಸಂಸ್ಕರಣಾ ಘಟಕದ ಕೊರತೆ ಇದೆ. ಸಂಸ್ಕರಣಾ ಘಟಕ ಇಲ್ಲದೆ ರೈತರು ಬೆಳೆದ ಹೂಗಳು ಕೂಡ ಹಾಳಾಗಿ ನಷ್ಟವಾಗ್ತಾ ಇದೆ. ಈ ಸಮಸ್ಯೆಗಳ ಪರಿಹಾರಕ್ಕೆ ಕೆಆರ್ ಮಾರುಕಟ್ಟೆಯ ಹೂವಿನ ಮಾರುಕಟ್ಟೆ ಸ್ಥಳಾಂತರಕ್ಕೆ ಸರ್ಕಾರ ಮುಂದಾಗಿರುವಂತದ್ದು.